Hello guys, welcome back to my YouTube channel. ನಾನು ನಿಮ್ಮ ಪ್ರತೀಕ್ಷಾ. ತುಂಬ ದಿನಗಳ ನಂತರ ನಾನು ಮತ್ತೊಂದು ಲಾಗನ್ನು ಮಾಡ್ತಾ ಇದ್ದೇನೆ. ಆ, ಎಲ್ರಿಗೂ ಕೂಡ ಗೊತ್ತಿರುವಂತಹ ಖುಷಿ ವಿಚಾರ. ಖುಷಿ ವಿಚಾರ ಏನಂತ ಹೇಳಿದ್ರೆ, ನಾನು ಇನ್ನೊಮ್ಮೆ ಎಂದ- ಅದನ್ನೇ ರಿಪೀಟ್ ಮಾಡ್ತೇನೆ. Seventeen three two thousand twenty five ನಮ್ಮ ಸೌಜನ್ಯಕ್ಕನ ಮದುವೆ ಸೋಮವಾರ. ಇವತ್ತು ಹದಿನಾರನೇ ತಾರೀಕು. ಸೊ ಹಾಗೆ ನಾವು ಇಲ್ಲಿಂದ ಆ, ಇವಾಗ ರೂಮಿಂದೆಲ್ಲ ಹೊರಟಿದ್ದೇವೆ. ಸೊ ನಾವೊಂದು ನಾಲ್ಕು ಜನ ಇದ್ದೇವೆ ಇವಾಗ. ಮತ್ತೆ ಅಲ್ಲಿಂದ ದಾರಿಯ ಆ ಕಡೆ ಈ ಕಡೆ ಪ್ಲೇಸಿಂದೆಲ್ಲ ಕೆಲವೊಬ್ಬರೆಲ್ಲ ಬಂದು ಸೇರ್ಕೊಳ್ತಾರೆ. ಅದು ಯಾರೆಲ್ಲ ಸೇರ್ಕೊಳ್ತಾರೆ ಅಂತೇಳಿ ನಾನು ಈ ಲಾಗಲ್ಲೇ ತೋರಿಸ್ತೇನೆ. ಸೊ ಹಾಗೆ ಇವಾಗ ಬೇಗ ಎದ್ದು ತಿಂಡಿ ಎಲ್ಲ ಮಾಡಿ ಆ, ಹೊರಟದ್ದು ರೆಡಿಯಾಗಿ. ಕಾರ್ ನೋಡಿ, ಇಲ್ಲೆಲ್ಲ ಸೌಂಡ್ಸ್ ಇದೆ. ನಾಳೆ ಆರ್ಕೆಸ್ಟ್ರಾ ಇದೆಯಲ್ಲ, ಸೊ ಹಾಗೆ ಸೌಂಡ್ಸ್ ಇದೆ. ಇಲ್ಲಿ ಬ್ಯಾಗ್ ಇದೆ ನಂದು, ಇಲ್ಲಿ ನನ್ನ ಬಟ್ಟೆ ಇದೆ, ಹಾಗೆ ಇಲ್ಲಿ ಡೆಕೋರೇಷನ್ಗೆ ಬೇಕಾದ ಹೂವಿದೆ. ಕಾರ್ ಡೆಕೋರೇಷನ್ ಈ ಕಾರಲ್ಲೇ, ಸಣ್ಣ ಕಾರಲ್ಲೇ ಸೌಜನ್ಯಕ್ಕೆ ನಾನು ಕರ್ಕೊಂಡು ಹೋಗೋದು. ಸೊ ಹಾಗೆ ಆ, ಅದಾದ ನಂತರ ಈಗ ನನ್ನ ಜೊತೆ ಯಾರಿದ್ದಾರೆ ಅಂತ ನಾನು ತೋರಿಸ್ತೇನೆ. ನನ್ನ ಜೊತೆ ಈ ಕಡೆಯಲ್ಲಿ ಅಂಜು ಇದ್ದಾರೆ. ಅಂಜುಮಾ, ಹಾಯ್ ಅಂಜು.
ಹೇಗಿದ್ದೀರಾ ಮಾರೆ ಎಲ್ರು?
ಅಂಜುದು ಲಾಗ್ ಆಗ್ತಾ ಇತ್ತ ಆಯ್ತಾ?
ಹೌದು, ನಾನು ಕೂಡ ವ್ಲಾಗ್ ಮಾಡ್ತಾ ಇದ್ದೆ, ಮತ್ತೆ ಈಗ ಇವರು ಕೂಡ ಮಾಡ್ತಾ ಇದ್ದಾರೆ.
ಅಂಜು ಲಾಗ್ ಛೇ, ಅಂಜುನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಎಂತ ನೇಮ್?
ಹೌದು, ಅಂಜಲಿ ಹಿಯರ್ ಅಂತ ಇದೆ ಆಯ್ತಾ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ
ಯೂಟ್ಯೂಬ್ ಅಲ್ಲಿ. ಹಾಗೆ ಆ, ಇನ್ನು ಇಬ್ರು ನಮ್ ಜೊತೆ ಇದ್ದಾರೆ, ಅವ್ರು ಯಾರಂತ ತೋರಿಸ್ತೇನೆ ಆಯ್ತಾ. ಇಲ್ಲಿದ್ದಾರೆ.
ಹಲೋ.
ಆ, ನಮ್ಮ ನಿತಿನ್.
ಮದ್ರಂಗಿ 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 ಮದುವೆ ಹಾಗೆ ರಿಸೆಪ್ಷನ್ ಎಲ್ಲ ಫುಲ್ ಜಿಗ್ಗ ನೋಡಿ, ಇವತ್ತು ನೋಡಿ ಎಲ್ಲ.
ನಿತಿನ್ ಅಣ್ಣ ಬಂದಿದ್ದಾರೆ. ಅವರು ನಿನ್ನೆ ಬಂದಿದ್ದಾರೆ. ಭಯಂಕರ ಮಾರೆ, ಸೌಜನ್ಯಕ್ಕನ ಮದುವೆಗೆ ಬಾರಿ ರೆಡಿ ಆಗ್ತಾ ಇದ್ರು. ನೈಟ್ ಫೇಸ್ ಎಂತ ಕ್ರೀಮ್ ಎಲ್ಲ ಹಾಕಿ ಮಲಗಿದ್ರು ಆಯ್ತಾ.
ಏರವು ಮತ್ತೆ ಬಂದ್ರಲ್ಲಿ.
ಅವತ್ತು ಬಂದ್ರು ಅಲ್ಲಿಗೆ. ಅದಾದ ನಂತರ
ಏತು ಹೊರ್ತು ಮಾರ, ಕಾಂಡ ಐದು ಗಂಟೆ ಪೋತಾರೆ ಈ ಬಾತ್ರೂಮ್ಗು ಎಂಜಿನ ಒರ್ಂಬ ಗಂಟೆ ಉಂಟ.
ಇಲ್ಲಿ ಕರೆಕ್ಟ್ ಅದು ಬಂತಿರು ಸರ್ಲ ಸರು ಕೂಡ ಹಾಗೆ ನೈಟ್ ಅದೇನು ಫೇಸಿಗೆ ಎಲ್ಲ ಕ್ರೀಮ್ ಎಲ್ಲ ಹಾಕ್ತಾರಲ್ಲ, ಇಬ್ರು ಸೇರಿ ಹಾಕಿ ಮಲಗಿದ್ದು. ಸೊ ಹಾಗೆ
ಸ್ಕಿನ್ ಕೇರ್ ನಿನ್ನೆ ಫುಲ್ ಸ್ಕಿನ್ ಕೇರ್.
ಹೌದು, ಇಬ್ರದ್ದು ಸಹ.
ಸ್ಕಿನ್ ಕೇರ್ ಆಗಿ ನನ್ನ ಕೈ ನೋಡಿ ಅಂತೆ, ಇಲ್ಲಿಂದ ಇಲ್ಲಿಗೆ ಬೇರೆ ಕೈ.
ಕೈ ಕುಲ್ಲ ಇದೆ.
ಹಾಗೆ ವಿಷಯ ಅರವಿಂದ್ ಸರ್ ಕೂಡ ಇದ್ದಾರೆ, ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಕಾರ್ ವಾಶ್ ಏನೂ ಆಗ್ಲಿಲ್ಲ ಆಯ್ತಾ, ಇನ್ನು ಅಲ್ಲಿ ಹೋಗಿ ಕಾರ್ ವಾಶ್ ಆಗ್ಬೇಕು. ಯಾಕಂದ್ರೆ ಇಲ್ಲಿಂದ ಮಾಡ್ಕೊಂಡು ಹೋದ್ರೆ ಕಲ್ಲಡ್ಕ ರೋಟಲ್ಲಿ ಫುಲ್ ಕೆಸರೆಲ್ಲ ರಟ್ತದೆ. ಸೊ ಹಾಗೆ
ಅವಳು ಹೇಳುದು ಕೇಳಿದ್ರೆ ಅವಳೇ ಎಲ್ಲ ಕಾರ್ ವಾಶ್ ಇವತ್ತು ಮಾಡುವ.
ಆ, ಹೌದು ಮತ್ತೆ ಎಂತ ಅಂತ ಹೇಳಿದ್ರೆ ಮ್, ಎಂತ ಅಂತ ಹೇಳೋದು, ನಾಳೆ ಮದುವೆ ದಿನ ಹೇಗೆ ಮುಂದೆ ಬಂತು ಅಂತಾನೆ ಗೊತ್ತಾಗ್ಲಿಲ್ಲ ಮಾರೆ ಸೌಜನ್ಯಕ್ಕನಿಗೆ.
ಹ್ಮ್.
ಅವ್ರಿಗೆ ಭಾರಿ ಖುಷಿ ಮದುವೆ ಆಗಿ ಹೋಗುದು ಅಂತ ಹೇಳಿದ್ರೆ. ಸೊ ಹಾಗೆ ನಾಳೆ ಎಲ್ಲ ವ್ಯೂವರ್ಸ್ ಎಲ್ಲ ಬರ್ತಾರೆ ಕೆಲವೊಬ್ರು. ಯಾರಾದ್ರು ಬಂದವರು ಮಾತಾಡಿಸಿದ್ರೆ ಪುಣ್ಯ ಮಾರೆ. ಎಲ್ಲರನ್ನು ಹೇಳಿದ್ದೇವೆ ಲೈವಲ್ಲಿ, ಬಂದ್ರೆ ಮಾತಾಡಿಸದೆ ಹೋಗಬೇಡಿ ನಮ್ಮನ್ನು ಅಂತ. ಎಲ್ಲೆಲ್ಲಿಂದ ದೂರ ದೂರದಿಂದೆಲ್ಲ ಬಂದು ಮತ್ತೆ ನಮ್ಮನ್ನು ಜಸ್ಟ್ ನೋಡಿ ಹೋಗಿ ಮತ್ತೆ ಅವರಿಗೆಲ್ಲ ವಿಶ್ ಮಾಡಿ ಹೋದ್ರೆ ನಮಗೆ ಬೇಜಾರಾಗ್ತದಲ್ಲ. ಸೊ ಹಾಗೆ ಆ, ನೋಡುವ ಏನೆಲ್ಲ ಆಗ್ತದೆ ಅಂತೇಳಿ.
Then heaven.
ಹಾಗೆ ಮತ್ತೆ ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವಾ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಪರೂಪಕ್ಕೆ ಲಾಗ್ ಹಾಕುದು ಇವಾಗ ನಾನು. ಮತ್ತೆ ಎಂತಕ್ಕೆ ನಾನು ಲಾಗ್ ಅಪರೂಪಕ್ಕೆ ಮಾಡುದು ಅಂತೇಳಿ ಒಂದು ಲಾಗ್ ಮಾಡಿಟ್ಟಿದ್ದೇನೆ, ಇವತ್ತಿನ ತನಕ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ನಂಗೆ ಎಡಿಟ್ ಮಾಡಿ.
ಆ ಚೆಕ್
ಹಾಗೆ ಆಯ್ತಾ,
ಅಪಗೊಂದು ಎಡಿಟ್ ಮಲ್ತು ಬಂದಾಗ ಸೌಜನ್ಯ ಒಂಜಿ ಬಾಲೆ ಆದಿಪ್ಪುಂಡ ಅಂದ್.
ಒಂದು ಬೇಗ ಬರ್ಪುಂಡು ಎಡಿಟ್ ಅದು.
ಅತ್ತೆ ಬಯಕೆದಾನಿ ಮದಿಮೆದ ವ್ಲಾಗ್ ಮಲ್ಪುನ.
ಅಂಚ ಬರೋದು ಆಲೆ ಇಜ್ಜಿ. ಸೊ ಹಾಗೆ ಇವತ್ತು ಸೌಜನ್ಯಕನಿಗೆ ಮೆಹಂದಿ ಕೂಡ ನಾನು ಇಡಬೇಕಾಗಿದೆ. ಮತ್ತೆ ಇನ್ನೊಬ್ರು ಇದ್ದಾರೆ ಅಂತ ಮೆಹಂದಿ ಇಡ್ಲಿಕ್ಕೆ, ನೋಡುವ ಏನಾಗ್ತದೆ ಅಂತೇಳಿ.
ಯಾರದು?
ಗೊತ್ತಿಲ್ಲ ನನಗೆ ಯಾರಂತ.
ಅಂಜಲಿ.
ಅಂಜಲಿ ಅಲ್ಲ, ಅಂಜಲಿ ಹತ್ರ ನಾನು ಹೇಳಿದ್ದು ನನ್ನ ಬಲಗೈಗೆ ಈ ಕಡೆ ಬ್ಯಾಕ್ ಸೈಡ್ ಬ್ಯಾಕ್ ಹ್ಯಾಂಡಿಗೆ ನೀನು ಇಡು ಅಂತೇಳಿ.
ಹಾ
ಅವಳಿಗೆ ನೈಟ್ ನಿದ್ದೆ ಬರ್ತದೆ ಅಂತೇಳಿ. ಹಾಗೆ ನಂದು ನನ್ನ ಈ ಕೈಗೆ ನಾನು ಇಟ್ಕೊಳ್ತೇನೆ ಇಲ್ಲಿಗೆ, ಮತ್ತೆ ಬ್ಯಾಕ್ ಈ ಬಲ ಕೈಗೆ ಇಡು ಇಡು ಅಂತ ಹೇಳಿದ್ದೆ.
ಹಾ
ಅವಳು ಮತ್ತೆ ನಿದ್ದೆ ಮಾಡಿದ್ಲ, ಸೊ ಹಾಗೆ ನಾಳೆ ಇಡು ಅಂತೇಳಿ. ಹಾಗೆ ಇವತ್ತಿನ ನೈಟ್ ಇಡಿಸ್ಬೇಕು ಇವಳ ಹತ್ರ.
ಹ್ಮ್
ಇತ್ತೆ ಅಲ್ಲಿ ತೂಂದುಲ್ಲಲೆ ನಾನು ಇನ್ನೆಲ್ಲ ಜಪ್ಪರ ಬಡು ಪೂಜಾರ ಅಂದು.
ಬರ್ತಾನೆ.
ಹಾಗೆ ಆಯ್ತಾ.
ಸೀಟ್ ಒಂಜೆ ಸೀಟ್ ಪುನಃ ಖಾಲಿ. ಅದೇ
ಬನ್ನಿ ನಮ್ಮ ಜೊತೆ, ನಾವು ಸೀದಾ ಬೆಳ್ಳಾರೆಗೆ ಹೋಗುವ. ರೈಲಿದ ಹಾರ್ನ್ ಹೇಗಿರ್ತದೆ ಅಂತ ಇವ್ರು ಹೇಳ್ತಾರೆ ನೋಡಿ.
ಏನಂದೆ? ಇನ್ನೊಂದ್ಸಲ ಹೇಳು.
ಸರಿ ಇಜ್ಜ ಅಂದ
ಅವು ಮೀನ್ದಾರ್ನ ವಾರ್ನ.
ಅಂದು ಮಾರ್ರೆ ಶೇ ಬ್ಯಾ ಏತು ವಾಯ್ಸ್ ಬರ್ತದೆ.
ಹೌದಲ್ಲ, ವಾಲಾಗದ ಅಂಡಿ ರೈಲ್ ಎಂಚ ಸೌಂಡ್ ಮಲ್ಪನೆ.
ಅವು ಅವು ಏಡು ಬುಲ್ತಿಲೆಕ್ಕ.
ಕಟ್ ಕಟ್ ಮಲ್ಪ್ಲೆ ಬೊಕ್ಕ ಪನ್ಪೆ
ಆ ಆ ಅಂಡೆ ವಾಯ್ಸ್ ಸರಿ ಅಂಡೆ
ಅದು ಬೊಕ್ಕ ಒಂದು ಕರೆಕ್ಟ್.
ಕನೆ ಎಂಚ ಹೌದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್, ನಾವಿವಾಗ ಕೊಡಜೆಗೆ ಬಂದ್ವಿ. ನಮ್ಮ ಅಣ್ಣ ಬಂದಿದ್ದಾರೆ.
ಅಣ್ಣ ಬಂದ, ಅಣ್ಣ ಬಂದ.
ಅಣ್ಣ ಬಂದ, ಅಣ್ಣ ಬಂದ. ಇದು ಅಣ್ಣಲ್ಲ, ಅಣ್ಣ ಲಾಸ್ಟ್ ಅಲ್ಲಿ ಬರ್ತಾ ಇದ್ದಾರೆ ಆಯ್ತಾ.
ಇದಲ್ಲ, ಇದು ಭಯಂಕರ ಸ್ಟೈಲ್.
ಏ ಬಾರಿ ಜಿಗ್ಗ ಆತಾರೆ ನನ್ನ ಅಣ್ಣೆ. ತುಲಿ ಧನ್ಯಕುಮಾರ್ ಅಣ್ಣ ಬಂದ, ಅಣ್ಣ ಬಂದ.
ಆ ಅಣ್ಣ ಬಂದ, ಅಣ್ಣ ಬಂದ.
ಯಾ ಎನ್ನಿಯ ಮಕ್ಕಳಿಗೆ ವಿಡಿಯೋ ಎತ್ಕೊಡು.
ಅಣ್ಣ ಎಂಚಲರ್ಕ
ಆಯ್ತು, ನಿತಿನ್ ಇಂಚಿನ ಡೈಲಾಗ್ ಇತ್ತೆ ನಿತಿನ್ ಇತ್ತೇರಿ.
ಒಳ್ಳೆ ಓಲ್
ಅರೆ ಇನ್ನು ಪ್ರೋಗ್ರಾಮ್ ಇತ್ತು ಎಲ್ಲ ಜಾಸ್ತಿ ಹಾಕಿ ಬೀಚ್ ನೋಡು. ಏ ತುಲೆ ಧನ್ಯಕುಮಾರ ಚಪ್ಪಲ್ ಇಂಚಿನ ವೈಟ್ ಮಾರೆ,
ಹೊಸತ್ತೆ ವೈಟಿ
ಯಾ
ಇಡೀ ಕಾರ್ಡ್ ಬ್ರೈಟ್ನೆಸ್ ಅಂಡು ಮಾರೆ.
ಅವೇ ಇತ್ತೆ ಮಸ್ತ್ ಬ್ರೈಟ್ನೆಸ್. ಗೈಸ್, ನಾವು ಅಂತೂ ಇಂತೂ ಬೆಳ್ಳಾರೆಗೆ ಬಂದು ಸೌಜನ್ಯಕ್ಕನ ಮನೆ ಹತ್ರ ಬಂದ್ವಿ. ಇಲ್ಲಿಗ ಕಾರ್ ನಿಲ್ಲಿಸುವುದೆಲ್ಲಿ ಅಂತೇಳಿ ಮಾತುಕತೆ ಆಗ್ತಾ ಉಂಟಾಯ್ತು. ಅಲ್ಲಿ ಅವರ ಚಿಕ್ಕ ರೋಡ್, ಹಾಗೆ ಇಲ್ಲಿ ರೋಡ್ ಬೇರೆ ಸರಿ ಇಲ್ಲ.
ಮಾತಾಡ ಮಾತಾಡ ಕಾರ್ ಉಂಟವನ ಅವಲಿತ್ತೆ
ಓಲ್ ನೆರೆಲ್
ಅವು ಯಾವ ನೀರೆಲ್ಲ ಅವಳು ಬೇಕಾ ಚಕ್ರಡೆ ಉಂಟವಳು ಮಾತ್ರ.
ಮಕ್ಕಳಿಗೆ ಅನ್ನ ಮರ್ಯಾದೆ ದೆಪ್ಪೆರೆ ಪುನಿ ಮಾರೆ ಕಾರು.
ಅವಳು ಉಂಟಾಗನ
ಓಲಲ್ಲಿ ನೆರಳಿ
ಇಷ್ಟೊತ್ತು ಸುಮ್ಮನೆ ಇದ್ರೆ ಆಯ್ತು. ನಾನು ಆ ವಿಡಿಯೋ ಮಾಡಿ ಮಾಡಿ ಆ ಥರ ಹೇಳುವ ವಿಡಿಯೋ ಮಾಡ್ಲಿಕ್ಕೆ
ಮಾಡಿಕ್ಕೆ ವಿಡಿಯೋ ಮಾಡಿಕ್ಕೆ
ಅದು ಅವಳೇ
ओ भाई, मारो मुझे, मारो मारो।
ಅರ್ಜುನ ನನ್ನ ಲಾಗ್ ಮಲ್ಪರೆ ಬುಡ್ಪುಜೆರವೇ
ನೆಟೆ ಬರ ಗಾಡಿ ಹಾಕೊಂಡು ಹೌದಾ?
ಒಂಜಿ ಅವಳೆ ಪೂರ ಪೂ ಪನಿಯರ ಆಪುಜಿ.
ಅಂಚ ಬಂದ್ವಿ. ಇವಾಗ ಇವಾಗ ಎಲ್ಲಿ ನಿಲ್ಲಿಸುದು ಅಂತ ಯೋಚನೆ ಮಾಡ್ತಾ ಇದ್ದೇವೆ.
ಇವು ಅಲ್ಪ ಒಂದ್ ಎಡ್ಡ ಜಾಗ ಉಂಡು ನಿತ ಅಂಚಿ ಪೋಂಡ.
ಸೊ ಹಾಗೆ ನೋಡಿ, ನಾವಿವಾಗ ಅವರ ಮನೆಗೆ ಬಂದ್ವಿ. ಮನೆಗೆ ಹೋಗಿ ಅವರನ್ನು ಮಾತಾಡಿಸಿ ಆದ ನಂತರ ಲಾಗ್ ಸ್ಟಾರ್ಟ್ ಮಾಡ್ತೇನೆ ಆಯ್ತಾ. ನೋಡಿ ಎಲ್ಲ ಇದ್ದೇವೆ.
ಎಕಡೆ ಇಪ್ಪುನ ಕ್ಲಿಪ್
ಅವರಿಬ್ರು ಹೇಳಿಕೊಂಡು ಡ್ರೆಸ್ ಹಾಕೊಂಡು ಬಂದದ ನೀವು?
ಎಕಡೆ ಇಪ್ಪುನ ಕ್ಲಿಪ್ ಯಾರ್ದ ಕೂಡ ಕೂಡ ಬನೋಚೇನು.
ಏ ನಾನು ಸತ್ತೆ ಈ ಕಡೆ ಹೋಗ್ತಿದ್ದೆ ಆಯ್ತಾ, ನನಗೆ ಮರ್ತೋಗಿದೆ ಅವರ ಮನೆಯ ದಾರಿ. ಸೊ ಹಾಗೆ ಬನ್ನಿ ನಮ್ಮ ಮದುಮಗಳನ್ನು ನೋಡುವ.
ಓ ಅಲ್ಪ ಉಂಟಾದಲ್ಲ ಅಂತೀನಿ.
ನೋಡಿ ಮದುವೆ ಮನೆ ಹೇಗಿದೆ ಅಂತ. ನನಗೆ ಶಾಕ್ ಆಗ್ತುಂಟು ಮಾರ್ರೆ. ಅದನ್ನು ವೈಟ್ ಹೋಗ್ತೀನಿ. ಒಂದು ಸೌಜನ್ಯ ಅಕ್ಕಂದು ಸ್ಕೂಟಿ ಆಯ್ತಾ.
ಚಪ್ಪಲಿ ಮುಲ್ದಿ ಮಿತ್ತು.
ನಾನು ಹೇಗಂತೀನಿ ನೋಡಿ ಹೇಳಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವನ್ ಹೆಂಗ ನೋಡೋ.
ನಮಸ್ತೆ ನಮಸ್ತೆ. ಎಂತ
ಅಕ್ಕನಿಗೆ ನೀಲಿ ಕಲರ್ ಅಲ್ಲ, ನಿನಗೆ ಇದು ಪರ್ಪಲ್. ಇದು ಎಂತ colour? Pink, dark pink colour. ಚಂದ ಉಂಟು ಮಾತ್ರ.
ನೆಗಡಿ ಮಗ, ಸ್ಮೈಲ್ ಮಾಡಿ. ಅಲ್ಲಿ ನೋಡಿ ಕ್ಯಾಮರಾ, ಸ್ಮೈಲ್ ಮಾಡಿ.
ಹಾಗೆ ನೆಗೆ ಆಯ್ತಾ?
ನಮ್ಮ ಮದುಮಗಳನ್ನು ನೋಡಿ, ಅವರದೊಂದು ಇಂಟರ್ವ್ಯೂ ಮಾಡ್ಲಿಕ್ಕೆ ಉಂಟಾಯ್ತಾ, ಬಟ್ ಇವಾಗ ಅವರೆಲ್ಲರನ್ನು ಮಾತಾಡಿಸ್ತಾ ಇದ್ದಾರೆ.
ಮಗ್ಲೆ ಮಗ್ಲೆ ಸ್ಮೈಲ್.
ಸೊ ಹಾಗೆ
ಬಾರಿ ಬಂಗ ಆಯ್ತು.
ಅಲ್ಲಿಂದ ಲೈಟ್ ಹೊಡಿತಾ ಒಂದು ಮಾತಾಡ್ಲಿಕ್ಕೆ ಸಿಗುದಿಲ್ಲ ಆಯ್ತಾ ಇವರು.
ಇಜ್ಜತಾ ಐಕೆ
ಒಂಜಿ ಓ ಅಲ್ಪ ದಿವೋಡು ಇಂಚಿ ತಿರ್ಗಾದು, ಒಂಜಿ ಓ ಅಲ್ಪ ದಿವೋಡು.
ಗೈಸ್, ಹೇಳಿದಂತೆ ನಾನು ಸೌಜಕ್ಕನ ಸೌಜನ್ಯಕ್ಕನನ್ನು ಇಲ್ಲಿ ಕೂರಿಸಿದ್ದೇನೆ.
ನಾನು ವಿಡಿಯೋನೇ ಫೋಟೋನೇ ನೀನು.
ನೋಡಿ ಮದುಮಗಳು ನಮ್ ಜೊತೆ ಇದ್ದಾರೆ. ಹೇಗನಿಸ್ತಾ ಉಂಟು?
ಹಾಯ್ ಹಾಯ್, ಮದುವೆ ಎಲ್ಲ ಹಾಗೆ ತುಂಬಾ ಖುಷಿ.
ಆ ಖುಷಿ ಆಗ್ತಾ ಉಂಟಂತೆ ಮದುವೆ ಅಂತೇಳಿ. ಅದೆಲ್ಲ ಓಕೆ.
ಹಾ,
ನಿಮ್ಮ ಇವರೆಲ್ಲಿದ್ದಾರೆ ಲಿತಿನನ್ನ?
ಅವರು ಅವರ ಮನೆಯಲ್ಲಿ ಇದ್ದಾರೆ.
ನಾವು ಕೆಲವೊಮ್ಮೆ ಕೇಳುದು ಲಿತಿನಣ್ಣ ಎಲ್ಲಿದ್ದಾರೆ ಅಂತ. ಅದು ಲಿತಿನಣ್ಣ ಕಾಲ್ ಮಾಡಿದ್ರು, ಲಿತಿನ್ ಅಣ್ಣ ಅಂತೇಳಿ ಮತ್ತೆ ಹೇಳುದಾಯ್ತಾ, ಅಲ್ಲ ಲಿತಿನ ಕಾಲ್ ಮಲ್ತಿತ್ತೇವೆ ಹಾಗೆ ಹೇಳ್ತಾರೆ. ನೋಡಿ ಹೇಗೆ ಕಾಣ್ತಿದ್ದಾರೆ ಅಂತೇಳಿ.
ಈಗ ಸಿಂಪಲ್, ಮತ್ತೆ ಗ್ರ್ಯಾಂಡ್ ಆಗಿ.
ಹಾ ಹಾಗೆ ಹಾಗೆ ಜನ ಬರ್ತಾ ಇದ್ದಾರೆ ಇವರ ಮನೆಗೆ. ಇವಾಗ ಎಂತ ಶಾಸ್ತ್ರ ಉಂಟು
ಇವಾಗ ಅರಶಿನ ಶಾಸ್ತ್ರ, ಮತ್ತೆ ಅದು ಗುಂಬ ಪೂಜೆ ತುಂಬಾ ಉಂಟು ನಮ್ಮದ್ರಲ್ಲಿ ಕ್ರಮ.
ಮತ್ತೆ? ಹಾಗೆ
ಮತ್ತೆ ಮೆಹಂದಿ ದಿನ.
ಹಾಗೆ ಮತ್ತೆ ನೋಡಿ ಹೇಗಿದ್ದಾರೆ ಅಂತೇಳಿ. ಇನ್ನು ನಾಳೆ ಇನ್ನು ಜಿಗ್ಗ ಆಗಿರ್ತಾರೆ ಆಯ್ತಾ. ಗುರ್ತ ಸಿಗ್ತದಲ್ವ ಯಾರಿಗೊತ್ತು ನಮಗೆ ಮೇಕಪ್ ಎಲ್ಲ ಮಾಡಿ.
ಮೇಕಪ್ ಅಷ್ಟು ಮಾಡಲ್ಲ ನಾನು, ಇಲ್ಲದಿದ್ರೆ ಕ್ಯೂಟ್ ಅಂತ ಹೇಳಿ.
ಹ್ಮ್ ಅವು ಒಂಜಿ ಡೈಲಾಗ್ ಬುಡ್ಪುನ ಆತ ಅಂಜು.
ಅಂದ್ ಮಾರ್ರೆ, ಅವೊಂಜಿ ಇಪ್ಪುಂಡೆ ಡೈಲಾಗ್ ಓಲ್ ಪೋಂಡಲ್ಲ.
ಹ್ಮ್ ಮತ್ ಯಾನ್ ಕ್ಯೂಟ್ ಅತ್ತೆ ಎಂದ್ ಇನ್ನು ಲಿತಿನನ್ನ ಬಿಡುದಿಲ್ಲ, ಯಾನ್ಲ ಕ್ಯೂಟ್ ಒಂದು ಪನ್ಪೆರೆ.
ಓ ಡೈಲಾಗ್. ಇನಿ ಇನಿತ ಸೌಜನ್ಯನ ಮನೆಯಲ್ಲಿ ಎಲ್ಲ ಪುಂಡಿಯ ಉಸ್ತುವಾರಿ ಧನ್ಯಕುಮಾರಿ ನೋಡಿ.
ಪಾಪ
Congratulation brother.
ನನ್ನ
ಮಾತಿಲ್ಲ ಕತೆ ಇಲ್ಲ. ಹಾಗೆ ನೋಡಿ, ಇನ್ನು ಮಾತಾಡ್ಲಿಕ್ಕೆ ಎಂತ ಉಳಿಲಿಲ್ಲ ಮಾರ್ರೆ, ಎಂತ ಅಂತ ಹೇಳುದು.
ಈಗ ಫೋಟೋ ಶೂಟ್ ಮಾಡಿದೆಲ್ಲ ಬಂತು, ಹಾಗೆ ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ. ಸೊ ಹಾಗೆ ಇನ್ನು ಮತ್ತೆ ಶಾಸ್ತ್ರ ಎಲ್ಲ ಆಗುವಾಗ ಫೋಟೋಸ್ ಎಲ್ಲ ತೆಗಿತಾರೆ, ಮತ್ತೆ ಫ್ರೀ ಇರುದಿಲ್ಲ, ಮತ್ತೆ ನಾ ಬ್ಯುಸಿ ಆಗ್ತೇವೆ. ಸೊ ಹಾಗೆ
ಏ ಸೌಜನ್ಯ
ತಿನ್ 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 ತಿನ್.
ನಾನು ಹೇಳಲಿಲ್ವಾ, ನನ್ನನ್ನು ಒಂದು ಲಾಗ್ ಮಾಡ್ಲಿಕ್ಕೆ ಮರ್ಯಾದೆಯಿಂದ ಬಿಡುದಿಲ್ಲ ಅಂತೇಳಿ. ಫ್ಯಾನಿಗೆ ಅಡ್ಡ ನಿಂತದ್ದು, ನಾನೊಂದೊಳ್ಳೆ ಪೋಸ್ ಕೊಡುವ ಅಂತ ಇದ್ದೆ ಆಯ್ತಾ. ನೋಡಿ ಗೈಸ್, ಇವರ ಇಬ್ಬರ ಅವಸ್ಥೆ ನೋಡಿ. ಹೇಳಿದ್ದು ಇವ್ರಾಯ್ತಾ,
ಬೇರೆ ಅಕ್ಕ ಪನ್ಪುಂಡು ಅಕ್ಕ ಬೇರೆ ಅಕ್ಕ ನಕ್ಲು ಸರ್ಬತ್ ಚಪ್ಪೆ ಆತನಿಗೆ ಪರ್ಪುನಾದ ಪೊರ್ಲು ಬರ್ತೀರಿ ಬರ್ದು ಚಪ್ಪೆ ಆತನಿಗೆ
ಎಂಕ್ಲತ್ತಾವೆ ಹೇಳಿದ್ದೇ ಇವ್ರಾಯ್ತಾ.
ಅಂಚ.
ಹಾಯ್ ಗೈಸ್, ಹಾಯ್ ಗೈಸ್,
ಏ ಪೈಸ ಸರಿ ಹೋಗಿ
ಪಲ್ಲೆ ಐತೇರ
ನೋಡಿ, ನಂಗೆ ಹೊಸತ್ತು ಇದು ಬಂದಿದೆ,
ಹಂಪ್ಸ್
ಕೊಂಬು ಕೊಂಬು ಬಂದದ್ದು ಕೈಯಲ್ಲಿ.
ಹೊಸ ರೋಗ.
ಹೊಸ ರೋಗಗೆ. ಅಣ್ಣ ಈಗ ಒಂದು ಡೈಲಾಗ್ ಹೇಳ್ತಾರೆ ಆಯ್ತಾ ಇವರು ನೋಡಿ.
ನಾನು ಹೇಗೆ ಕಾಣ್ತೀನಿ ತಿನ್ ತಿನ್ ತಿನ್
ಹೇಳಿ ಗಾಯ್ಸ್.
ಗೆಳೆಯರಿ.
ಅದು ಮತ್ತೆ ಎರಡು ಬೊಂಡು
ಪೊಂಗು
ಅಪ್ಪ, ಪೊಂಗು ಪೊಂಗು ಉಂಟಲ್ಲ ಎರಡು.
ನಂಗೆ ಪೊಂಗು ಚಿಕನ್. ಅಬ್ಬೋ ಕಣ್ಣು.
ಅವು ಪಲ್ಲೆ ಅವು ಪಲ್ಲೆ ಪಲ್ಲೆ
ಯಾವೇ ಅಜಾನೆ ಸೋಕ್ತೋಜಿ ಸೋಕ್ತೋಜಾನೆ ಆ ಇಲ್ಲ ಫಾದರ್ ಆ ಬೊಚ್ಚಿ ಅವು ದಾದ ನಾಚೇಟ ಇದೆ ನಾನು ಪೂರ
ಒಂದೇನೆ ಪಾಡು ಸ್ಟಾರ್ಟಿಂಗ್ ಇನ್ this ವಿಡಿಯೋ.
ಒಂದು ಅಷ್ಟು ಯಾನ ಅವು ಪನ್ಪುಜಿ ಇಂದು ಯಾನೊಂಜಿ ಪನ್ಪೆಗೆ ಏನೋರ ಜ್ಯೂಸ್ ಪರ್ದರ್ಕನ
ಯಾರಂಜಿ ಬನ್ನಡ ನಮ್ಮ ರೆಡ್ ರೆಡ್ ಉನ್ಕಾನ.
ಆ ಉಂಟ ಎಂತ ಮಾಡ್ತಿದ್ದೆ
ಅವಳ ಕೈಕು ಪೆಟ್ಟಾತ ನಾನು ಆತಾ.
ಇಡ್ಲಿಕ್ಕೆ ರೆಡಿ ಆದದ್ದಾಯ್ತಾ ಮೆಹಂದಿ ಇಡ್ಲಿಕ್ಕೆ.
ಹೌದು ನೋಡಿ, ನಮ್ಮ ಮೆಹಂದಿ ಡಿಸೈನರ್.
ಎಂತ ಡಿಸೈನರ್
ಹ್ಮ್ ಹ್ಮ್
ಬ್ರೈಡಿಗೆ ಆಯ್ತಾ?
ಹಾ
ಬ್ರೈಡಿಗೆ ಸೆಕೆಂಡ್ ಟೈಮ್ ಇಡ್ತಿರೋದು ಆಯ್ತಾ?
ಅಂಡ.
ಗೈಸ್, ನಾವಿವಾಗ ಸೌಜನ್ಯಕ್ಕನ ಮನೆಯಿಂದ ಆಲ್ರೆಡಿ ಬಂದಾಗಿದೆ, ಮೆಹಂದಿ ಎಲ್ಲ ಇಟ್ಟು ಬಂದಾಗಿದೆ. ಅಲ್ಲಿಂದ ನಾವು ಬಸ್ಸಲ್ಲಿ ಬಂದ್ವಿ, ನಾನು ಮತ್ತು ಅಂಜು. ಧನ್ಯಣ್ಣ ಮತ್ತು ಅರವಿಂದ್ ಸರ್ ಆಲ್ರೆಡಿ ಬಂದು ಹಾಲಿಗೆಲ್ಲ ಹೋಗಿ ಸೌಂಡ್ ಎಲ್ಲ ಸೆಟ್ ಮಾಡಿದರು. ಸೊ ಹಾಗೆ ನಾವಿಬ್ಬರೇ ಬಾಕಿ ಇದ್ವಿ. ಹಾಗೆ ಬಸ್ಸಲ್ಲಿ ಬಂದು ಇಲ್ಲಿಗೆ ರೀಚ್ ಆಗುವಾಗಲೇ ಏಳು ಗಂಟೆ ಕಳೆದಿದೆ. ಸೊ ಹಾಗೆ ಅಲ್ಲಿಂದ ಬಂದು ಊಟ ಮಾಡಿ ಮತ್ತೆ ಇಲ್ಲಿ ನಮ್ಮ ಮಯೂರ ರೆಸಿಡೆನ್ಸಿಯಲ್ಲಿ ನಾವೊಂದು ರೂಮ್ ಮಾಡಿದ್ವಿ, ಅಲ್ಲಿಗೆ ಬಂದ್ವಾ. ಹಾಗೆ ಇಲ್ಲಿ ಬಂದಾದ ನಂತರ ಇನ್ನೊಮ್ಮೆ ಕಾರೆಲ್ಲ ಡೆಕೋರೇಟ್ ಮಾಡಿ ಇವಾಗಷ್ಟೇ ರೂಮಿಗೆ ಬಂದ್ವಿ. ನಾನು ಮತ್ತು ಅಂಜು ಮಾತ್ರ ಇವಾಗ ಬಂದದ್ದು, ಅವರು ಇನ್ನೂ ಅಲ್ಲಿ ಕೆಳಗಡೆ ಇದ್ದಾರೆ. ನಮ್ಮ ವೀವರ್ ಬಂದಿದ್ದಾರೆ, ಶಿವಕುಮಾರ್ ರೆಡ್ಡಿ ಸರ್, ಹಾಗೆ ಇವರು ಮಂಜು ಸರ್ ಎಲ್ಲ ಬಂದಿದ್ದಾರೆ. ಸೊ ಹಾಗೆ ಇನ್ನು ನಾನು ಸ್ನಾನ ಮಾಡಬೇಕು. ಸುಸ್ತಾಗಿ ನನಗಂತೂ ಎಂತನೂ ಕೂಡ್ತಿಲ್ಲ, ಅಷ್ಟು ಸುಸ್ತಾಗಿದೆ ಆಯಿತಾ. ಇಲ್ಲಿ ಅಂಜು ಸಹ ಇಲ್ಲೇ ಕೂತಿದ್ದಾಳೆ. ಫಸ್ಟ್ ನಾನು ಸ್ನಾನ ಮಾಡ್ತೇನೆ ಅಂತ ಹೇಳಿದೆ ಅಂಜು ಹತ್ರ. ಪಾಪ ಅವಳು ಅವಳು ಚಿಕ್ಕವಳಾದರೂ ಆಯಿತು ಅಂತ ಹೇಳಿದ್ಲು. ಹಾಗೆ ಇನ್ನು ನಾಳೆ ಮದುವೆದು ಏನೆಲ್ಲ ಇದೆ ಪ್ರಿಪರೇಷನ್ ಅಂತೇಳಿ ನಾಳೆ ಲಾಗ್ ಮಾಡ್ತೀನಿ, ಓಕೆನಾ?